ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಶ್ವ ಈ ವರ್ಷದಲ್ಲಿ ಅಂದರೆ ವಿಶ್ವಾವಸುನಾಮ ವರ್ಷ ಆರಂಭವಾದ ಮೇಲೆ ಮೇ ಮಾಸದಲ್ಲಿ ಗೋಚಾರ ಗ್ರಹಗಳು ಅಂತಾನೆ ಕರೀತಾ ಇರುವಂತಹ ಪ್ರಧಾನ ಗ್ರಹಗಳು ಗುರು ರಾಹುಕೇತುಗಳು ತಮ್ಮ ಸಂಚಾರವನ್ನು ಬದಲಾಯಿಸುತ್ತಾ ಇದ್ದಾವೆ. ಮುಖ್ಯವಾಗಿ ಸಹಜ ಸಿದ್ಧವಾಗಿ ಶುಭಗ್ರಹವಾಗಿರುವಂತಹ ಗುರುಗ್ರಹವು ಮೇ ಹದಿನೈದರಂದು ತನ್ನ ಸ್ಥಾನವನ್ನು ಬದಲಾಯಿಸಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಈ ಒಂದು ವರ್ಷದ ಕಾಲ ಸಹಜ ಸಿದ್ಧವಾಗಿ ಶುಭಗ್ರಹ ಶುಭ ಫಲಗಳನ್ನು ಕೊಡುತ್ತೆ. ಇನ್ನು ಶುಭ ಸ್ಥಾನದಲ್ಲಿದ್ದರೆ ಅದ್ಭುತವಾದಂತಹ ಫಲಗಳು ಕೊಡುತ್ತೆ. ಆದರೆ ಈ ಅನುಕೂಲವಿಲ್ಲದಿರುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಆತಂಕಗಳನ್ನು ಸೃಷ್ಟಿ ಮಾಡ್ಬೋದು, ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬರು ಸೃಷ್ಟಿ ಮಾಡೋದೇ ಬಿಟ್ಟು ಯಾವುದೇ ನಷ್ಟಗಳನ್ನು, ಯಾವುದೇ ಪಾಪಗ್ರಹ ಪರಿಹಾರಗಳ ಪ ಪ್ರಭಾವಗಳನ್ನು ಗುರುಗ್ರಹವು ಯಾವತ್ತಿಗೂ ಯಾವ ಜಾತಕರಿಗೂ ಮಾಡುವುದಿಲ್ಲ. ಅದೇ ಕೆಲವೊಂದು ವಿಷಯಗಳಲ್ಲಿ ಆತಂಕಗಳಾಗುತ್ತೆ. ಏಕೆಂದರೆ ದೇವಾನುದೇವತೆಗಳಿಗೆ ಗುರುವಾಗಿರುವಂತಹ ಬೃಹಸ್ಪತಿ ಮಹಾಶಯ ಗುರುಗ್ರಹವು ಮುಖ್ಯವಾಗಿ ಈ ನಾವು ಯಾವ ಈ ಕಟಕ ರಾಶಿಗೆ ಬಂದಾಗ ಉಚ್ಚ ಸ್ಥಿತಿಗೆ ಹೋಗ್ತಾರೆ, ಮಕರ ರಾಶಿಯಲ್ಲಿ ಬಲಹೀನರಾಗ್ತಾರೆ. ಅಂತಹ ಗುರುಗ್ರಹ ಈ ಕುಟುಂಬ ವಿಷಯಗಳಲ್ಲಾಗಿರ್ಬೋದು, ವಿದ್ಯೆ, ವಿಜ್ಞಾನ, ಜ್ಞಾನ, ತಿಳುವಳಿಕೆ, ಸನ್ಮಾರ್ಗದಲ್ಲಿ ನಡೆಸುವುದು, ಸಂಪತ್ತಿಗೆ ಕಾರಕನಾಗಿರುವಂತಹ ಸದ್ಗುಣಗಳನ್ನು ಈ ಜಾತಕನಲ್ಲಿ ನೀಡುವಂತಹ ಒಂದು ಪ್ರಾಮಾಣಿಕತೆಯನ್ನು ನೀಡುವಂತಹ ಒಂದು ಅದ್ಭುತವಾದಂತಹ ಶುಭಗ್ರಹ ಆಗಿರುವಂತಹ ಗುರುಗ್ರಹವು ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ ದ್ವಾದಶ ರಾಶಿಗಳಿಗೆ ಯಾವ ಫಲಗಳನ್ನು ನೀಡ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ತಿಳಿದುಕೊಳ್ಳೋಣ. ಮುಖ್ಯವಾಗಿ ಗುರುದೃಷ್ಟಿ ಅನ್ನೋದು ಜಾತಕ ಚಕ್ರದ ಪ್ರಕಾರ ಪಂಚಮ ಸ್ಥಾನ, ನವ ಈ ನವಮ ಸ್ಥಾನ, ಭಾಗ್ಯಸ್ಥಾನ, ಏಕಾದಶ ಸ್ಥಾನವನ್ನು ವೀಕ್ಷಣೆ ಮಾಡ್ತಾ ಇರುತ್ತೆ. ಇನ್ನು ಈ ಹದಿನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೂ ಇವರು ಮಿಥುನ ರಾಶಿಗೆ ಮತ್ತು ಅಕ್ಟೋಬರ್ ಬಂದಾಗ ಸ್ವಲ್ಪ ವಕ್ರಗಮನದಲ್ಲಿ ಕಟಕ ರಾಶಿಗೆ ರಿಟರ್ನ್ ಬಂದು ಮ ಅಂದರೆ ಕಟಕ ರಾಶಿಗೆ ಹೋಗಿಬಿಟ್ಟು ಮತ್ತು ಮಳ್ಯ ಮತ್ತೆ ಅಲ್ಲಿ ವಕ್ರತ್ಯಾಗವನ್ನು ಮಾಡಿ ರಿಟರ್ನ್ ಈ ಮಿಥುನ ರಾಶಿಗೆ ಬಂದು ಬರ್ತಾ ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಯಾವ ರೀತಿ ಫಲಗಳನ್ನು ಗುರುಗ್ರಹ ಕೊಡ್ತಾ ಇದೆ, ಯಾವ ವಿಷಯಗಳನ್ನು ಅನುಕೂಲತೆ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಅನುಕೂಲ ಫಲಗಳನ್ನು ಗುರುಬಲ ಯಾವ ರೀತಿ ಇದೆ ಅನ್ನುವುದನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ.
ಮುಖ್ಯವಾಗಿ ಗೊತ್ತು ನಮಗೆ ವಿಶೇಕ ವಿಶೇ ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರಗಳಲ್ಲಿ ಜನಿಸಿದವರು ಈ ವೃಶ್ಚಿಕ ರಾಶಿಗೆ ಸೇರುತ್ತಾರೆ. ರಾಶ್ಯಾಧಿಪತಿಯಾಗಿರುವಂತಹ ಕುಜ ಈ ವೃಶ್ಚಿಕ ರಾಶಿನ ಆಳ್ತಾ ಇರ್ತಾರೆ. ಸ್ವಾಭಾ ಸ್ವಾಭಾವಿಕವಾಗಿ ಪ್ರಾಕೃತಿಯಾಗಿ ಶುಭ ಫಲಗಳನ್ನು ಕೊಡುವಂತಹ ಗುರು ಮಹಾಶಯ ಈಗ ಅಂದರೆ ಈ ಮೇ ಹದಿನಾಲ್ಕು ಹದಿನೈದರವರೆಗೂ ಸಪ್ತಮ ಸ್ಥಾನದಲ್ಲಿ ಶುಭ ವೀಕ್ಷಣೆಗಳನ್ನು, ಶುಭ ವಿಷಯಗಳನ್ನು ನಡೆಸ್ತಾ ಇದ್ದಾರೆ ಗುರುಗ್ರಹವು. ಮೇ ಹದಿನೈದರಿಂದ ಈ ಗುರುಗ್ರಹ ಸಂಚಾರವು ವೃಶ್ಚಿಕ ರಾಶಿಯವರಿಗೆ ಅಷ್ಟಮ ಗುರುವಾಗಿ ಕನ್ವರ್ಟ್ ಆಗ್ತಾ ಇದೆ. ಅಂದರೆ ಅಷ್ಟಮದಲ್ಲಿ ಗುರು ಸಂಚಾರ ಅನ್ನೋದು ವೃಶ್ಚಿಕ ರಾಶಿಗೆ ಯಾವ ರೀತಿ ಫಲಗಳು ಕೊಡ್ತಾ ಇದೆ ಅಂದರೆ ಇದೊಂಥರ ಮಿಕ್ಸ್ಡ್ ರಿಸಲ್ಟ್ ಅನ್ನೋದಿರುತ್ತೆ. ಅಂದರೆ ಅನುಕೂಲವಾಗಿರುತ್ತೆ, ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಆ ವಿಷಯಗಳೇನು ಅಂತ ನಾವು ನೋಡುವುದಾದರೆ ಈ ಅಷ್ಟಮ ಸ್ಥಾನ ಅನ್ನೋದು ತುಂಬ ಪ್ರಭಾವ ಇರುವಂತಹ ಸ್ಥಾನ. ಅಂದರೆ ಈ ಅಷ್ಟಮದಾನದಲ್ಲಿ ಸಂಚಾರ, ಗುರುಗ್ರಹ ಸಂಚಾರ ಅನ್ನೋದು ನಿಮ್ಮಲ್ಲಿ ಬರುವಂತಹ ಒಂದು ಮೆಚ್ಯೂರಿಟಿ, ಅಂದರೆ ಇಷ್ಟು ದಿನಗಳು ಯಾವ ರೀತಿ ಇದ್ದಾರೋ ಗೊತ್ತಿಲ್ಲ, ಬಟ್ ಈಗ ನಿಮ್ಮಲ್ಲಿ ಬರುವಂತಹ ಒಂದು ಮೆಚ್ಯೂರಿಟಿ ಲೆವೆಲ್, ನೀವು ಯೋಚನೆ ಮಾಡುವಂತಹ ವಿಧಾನ ಆಗಿರಲಿ, ನಿಮ್ಮಲ್ಲಿ ಬರುವಂತಹ ಒಂದು ಬದಲಾವಣೆಗೆ, ಸದ್ಬದಲಾವಣೆಗೆ ನಿಮಗೆ ಏನಾದರೂ ವಾರಸತ್ವವಾಗಿ ಸಂಪದಗಳು, ಆಸ್ತಿಗಳು ಬರುವಂತಹ ವಿಷಯಗಳಾಗಿರ್ಬೋದು. ನಿಮ್ಮಲ್ಲಿ ಆಧ್ಯಾತ್ಮಿಕ ಪ್ರವೃತ್ತಿಯನ್ನು, ದೈವ ಚಿಂತನೆಯನ್ನು, ದೈವ ವಿಷಯಗಳನ್ನು, ಆಧ್ಯಾತ್ಮಿಕ ಶಾಸ್ತ್ರಗಳಲ್ಲಿ ಜ್ಞಾನವನ್ನು, ಅಭ್ಯಾಸವನ್ನು ಮಾಡುವುದಕ್ಕೆ ಅಷ್ಟಮದಲ್ಲಿರುವಂತಹ ಗುರು ಅನುಕೂಲ ಮಾಡಿಕೊಡ್ತಾರೆ. ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಅಷ್ಟಮ ಗುರುದಿಂದ ಫಸ್ಟ್ ಯಾವ ಏನೇ ಆದರೂ ಪಾಸಿಟಿವ್ ಆಗಿ ಯಾವ ರೀತಿ ಇದೆ, ಅನುಕೂಲವಾಗಿ ಯಾವ ರೀತಿ ಇದೆ ಅನ್ನೋವಂಥ ವಿಷಯಗಳನ್ನು ತಿಳಿದುಕೊಳ್ಳೋಣ. ಈ ಅಷ್ಟಮ ಗುರು ಮುಖಾಂತರ ವೃಶ್ಚಿಕ ರಾಶಿಯವರಿಗೆ ಒಂಥರ ನೋಡಿದ್ರೆ ಅದೃಷ್ಟನೇ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲವೂ ಸಹ ಈ ಇವರಿಗೆ ಕೆಲವೊಂದು ಆಶಾಪೂರಿತವಾದಂತಹ ಏನೇ ಕೆಲಸ ಮಾಡಿದ್ರೂ ಖಂಡಿತ ಇವತ್ತು ಇಲ್ಲ ನಾಳೆ ಬರುತ್ತೆ ಅನ್ನುವಂತಹ ಒಂದು ಪಾಸಿಟಿವ್ ಆಸ್ಪೆಕ್ಟ್ ಇರುತ್ತೆ. ಒಂದು ಯಾವುದಾದ್ರೂ ಒಂದು ಕೆಲಸವನ್ನು ಯಾರೂ ಸುಮ್ಮನೆ ಕೆಲಸ ಮಾಡಲ್ಲ, ಪ್ರತಿಫಲ ಅಪೇಕ್ಷೆಯನ್ನು ಇಟ್ಕೊಂಡು ನಂಗೆ ಇದರಿಂದ ಸ್ವಲ್ಪ ಬೆನಿಫಿಟ್ ಇರುತ್ತೆ ಅನ್ನುವಂಥ ಕೆಲಸ ಕಾರ್ಯಗಳು ಮಾಡ್ತಾ ಇರ್ತಾರೆ. ಆದರೆ ವೃಶ್ಚಿಕ ರಾಶಿಯವರು ಈ ಸಂದರ್ಭದಲ್ಲಿ ಒಂದು ಆಸೆ ಇರುತ್ತೆ, ನಾನೀಗ ಕಷ್ಟಪಡ್ತಾ ಇದ್ದೀನಿ, ಪ್ರಯತ್ನ ಮಾಡ್ತಾ ಇದ್ದೀನಿ, ಖಂಡಿತವಾಗಿಯೂ ನನಗೆ ಒಂದು ಒಳ್ಳೆಯ ಕಾಲ ಬರುತ್ತೆ, ಒಳ್ಳೆಯ ಸಮಯ ಬರುತ್ತೆ ಅನ್ನುವಂತಹ ಒಂದು ಆಶಾವಾದ ದೃಕ್ಪದವನ್ನು ಉಂಟಾಗುತ್ತೆ. ಎಲ್ಲವನ್ನು ಪಾಸಿಟಿವ್ ಆಗಿ ನೋಡ್ತಾ ಇರ್ತಾರೆ. ಅಂದರೆ ನೆಗೆಟಿವಲ್ಲಿಯೂ ಸಹ ಪಾಸಿಟಿವ್ ಪಾಸಿಟಿವಿಟಿಯನ್ನು ಹುಡುಕ್ತಾ ಇರ್ತಾರೆ ವೃಶ್ಚಿಕ ರಾಶಿಯವರು. ಮುಖ್ಯವಾಗಿ ಇವರ ಆದಾಯವು ಹೆಚ್ಚಳವಾಗುತ್ತೆ. ಈ ಅಷ್ಟಮದಲ್ಲಿ ಗುರುವಂತಹ ಸಂದರ್ಭಗಳಲ್ಲಿ ಆದಾಯ, ಆದಾಯವನ್ನು ಕೊಡುವಂತಹ ಮಾರ್ಗಗಳು, ಬೇ ವಿವಿಧ ಮಾರ್ಗಗಳ ಮುಖಾಂತರ ಧನಾಗಮನ, ಈ ರೀತಿ ಎಲ್ಲ ವಿಷಯಗಳಲ್ಲಿ ಇವರಿಗೆ ಜಾಸ್ತಿ ಆಗುತ್ತೆ. ಇನ್ನು ಆದಾಯವನ್ನು ಹೆಚ್ಚು ಮಾಡಬೇಕು, ಇನ್ ಕೇಸ್ ಏನಾದರೂ ಉದ್ಯೋಗ ಮಾಡ್ತಾ ಇರ್ತಾರೆ, ಮತ್ತೊಂದು ಏನಾದರೂ ಅಡಿಷ್ನಲ್ ಆಗಿ ಇನ್ಕಮ್ ಬರೋದಕ್ಕೆ ಏನಾದರೂ ಮಾರ್ಗಗಳನ್ನು ಅನ್ವೇಷಣೆ ಮಾಡೋದಕ್ಕೆ, ಆ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯೋದಕ್ಕೆ ಈ ಅಷ್ಟಮದಲ್ಲಿರುವಂತಹ ಗುರು ಮುಖಾಂತರ ಅನುಕೂಲವಾಗಿರುತ್ತೆ. ಇನ್ನು ಏನಾದರೂ ಇವರು ಈ ಸಂದರ್ಭದಲ್ಲಿ stock market, share market, trading ಆ ಥರ ಏನಾದರೂ ಹಿಂದಿನ ದಿನಗಳಲ್ಲಿ ಹೂಡಿಕೆಗಳು ಮಾಡಿದ್ದರೆ ಈಗ ಅದ್ಭುತವಾದಂತಹ ಲಾಭಗಳನ್ನು ಪಡೆಯೋದಕ್ಕೆ ಈ ಸಂಚಾರ, ಈ ಅವಧಿ ಅನ್ನೋದು ಅದ್ಭುತವಾಗಿರುತ್ತೆ. ಮುಖ್ಯವಾಗಿ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೆ. ಇಂತಹ ಕ್ವಾಲಿಟೀಸ್ ಅವ್ರಿಗೆ ಆಯ್ಕೆಗಳಿರುತ್ತೆ. ಇಂತಹ ವ್ಯಕ್ತಿಗಳನ್ನು ಹುಡುಕ್ತಾ ಇದ್ದೀವಿ, ಇಂತಹ ಅದು ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ವೈವಾಹಿಕ ಜೀವನ ಅಂದರೆ ವಿವಾಹಕ್ಕೆ ಅನುಕೂಲವಾಗಿದೆ. ಅವರು ಇಷ್ಟಪಡುವಂತಹ ಕ್ವಾಲಿಟಿ ಗುಣಗಳನ್ನು ಹೊಂದಿರುವಂತಹ ವ್ಯಕ್ತಿ ಈ ಸಂಗಾತಿಯಾಗುವುದಕ್ಕೆ ಈ ಕಾಲ ಅದ್ಭುತವಾಗಿರುತ್ತೆ. ವಿವಿಧ ಮಾರ್ಗಗಳ ಮುಖಾಂತರ ಆದಾಯ ಗಳಿಸುವುದಕ್ಕೆ, ಇನ್ನು ನಿಮ್ಮಲ್ಲಿರುವಂತಹ ತಿಳುವಳಿಕೆಯಿಂದ, ನಿಮ್ಮಲ್ಲಿರುವಂತಹ ಒಂದು ಅದ್ಭುತವಾದಂತಹ ಆಕರ್ಷಣೆ ಪೂರಿತವಾದಂತಹ ಮಾತುಗಳಿಂದ, ನಿಮ್ಮ ವ್ಯವಹಾರ ಜ್ಞಾನದಿಂದ ಬೇರೆಯವರನ್ನು ಈಸಿಯಾಗಿ ಮರಳು ಮಾಡ್ತೀರಾ. ಅವರ ವೀಕ್ನೆಸ್ನ ತಿಳ್ಕೊಂಡು ಅವರ ಮೇಲೆ ನೀವು ಗೆಲ್ತೀರಾ. ಅದು ಎಂತಹ ಸಂದರ್ಭವಾಗಿರಲಿ, ಮಾತಿನ ಸಂದರ್ಭ ಆಗಿರಬಹುದು ಅಥವಾ ಕನ್ವಿನ್ಸ್ ಮಾಡುವಂತಹ ಸಂದರ್ಭವಾಗಿರಬಹುದು, ವಿಷಯಗಳನ್ನು ಹೇಳುವಂತಹ ಸಂದರ್ಭದಿಂದ ನಿಮ್ಮಲ್ಲಿರುವಂತಹ ಆ ಸಹಜವಾಗಿರುವಂತಹ ಪ್ರತಿಭೆಯಿಂದ ಬೇರೆಯವರನ್ನು ಮನಸ್ಸನ್ನು ಗೆಲ್ಲೋದಕ್ಕೆ, ಅವರ ವಿಶ್ವಾಸವನ್ನು ಗೆಲ್ಲೋದಕ್ಕೆ ನಿಮಗೆ ಅನುಕೂಲವಾಗಿರುತ್ತೆ ಈ ಸಂದರ್ಭವು. ಮತ್ತು ಈ ಸಂದರ್ಭ ಷಷ್ಟಮ ಗುರು ನಿಮಗೆ ಆಯುರ್ವೃದ್ಧಿಯನ್ನು ಕೊಡ್ತಾನೆ, ನಿಮ್ಮ ಆಯುಷು ಜಾಸ್ತಿ ಮಾಡ್ತಾನೆ. ಆದ್ದರಿಂದ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಕೆ ಈ ಹಿರಿಯರ ಆಶೀರ್ವಾದ ಆಗಿರ್ಬೋದು, ನಿಮ್ಮಲ್ಲಿ ಮಾತಾಡುವಂತಹ ವ್ಯಕ್ತಿಗಳ ಅಭಿಮಾನವಾಗಿರ್ಬೋದು, ಈ ಜನಗಳ ವಿಶೇಷವಾದಂತಹ ಜನ ದೃಷ್ಟಿಯಿಂದ ನಿಮಗೆ ಆಯುರ್ ಅನ್ನೋದು ವೃದ್ಧಿಯಾಗುತ್ತೆ. ಮುಖ್ಯವಾಗಿ ಈಗ ಜೀವನದಲ್ಲಿ ಒಂದು ಹಂತಕ್ಕೆ ತಲುಪಿರ್ತೀರ, ಒಂದು ಮೆಚ್ಯೂರಿಟಿ ಅನ್ನೋದಿರುತ್ತೆ. ಅಂದರೆ ಜೀವನ ಅಂದರೆ ಏನು, ಜೀವನದಲ್ಲಿ ಯಾವ ರೀತಿ ಇರಬೇಕು, ಏನು ಅವಶ್ಯಕತೆ, ಯಾವುದು ಇಂಪಾರ್ಟೆಂಟು ಅನ್ನುವಂತಹ ಒಂದು ಮೆಚ್ಯೂರಿಟಿಯನ್ನು ಪಡೆಯೋದಕ್ಕೆ ಅಷ್ಟಮ ಗುರು ನಿಮಗೆ ಸಹಕಾರ ನೀಡ್ತಾನೆ. ಮುಖ್ಯವಾಗಿ ಮಾಡುವಂತಹ ಪ್ರತಿ ನಿರ್ಧಾರಗಳಲ್ಲಿಯೂ ಸಹ ಅದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಅದನ್ನು ಅನಲೈಸ್ ಮಾಡಿ ಅದು ಯಾ ಈ ಥರ ಮಾಡಿದ್ರೆ ಯಾವ ರೀತಿ ಇರುತ್ತೆ ಅಂತ ಬಹಳ ಆಳದಿಂದ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳುವಂತಹ ಒಂದು ಶಕ್ತಿ ನಿಮ್ಮಲ್ಲಿ ಇರುತ್ತೆ. ನಿಮ್ಮ ಒಳ್ಳೆಯ ಆಲೋಚನೆಗಳಿಂದ, ಒಳ್ಳೆಯ ಮಾತುಗಳಿಂದ, ಒಳ್ಳೆಯ ವಿಷಯಜ್ಞಾನದಿಂದ ಒಳ್ಳೆಯತನ, ನಿಮ್ಮಲ್ಲಿರುವಂತಹ ಒಳ್ಳೆಯತನವನ್ನು ಬೇರೆಯವರಿಗೆ ತೋರಿಸುವುದಕ್ಕೆ, ಬೇರೆಯವರಿಗೆ ನಮ್ಮ ಹತ್ರ ಒಳ್ಳೆಯತನ ಅಂತ ಯಾರೂ ತೋರಿಸೋಕ್ಕಾಗಲ್ಲ. ಬಟ್ ನೀವು ಮಾಡುವಂತಹ ಮಾತುಗಳಾಗಿರ್ಬೋದು, ಸಲಹೆಗಳಾಗಿರ್ಬೋದು, ಸಹಕಾರವಾಗಿರ್ಬೋದು, ನಿಮ್ಮಲ್ಲಿರುವಂತಹ ಒಳ್ಳೆಯತನವನ್ನು ಸಮಾಜ ಗುರುತಿಸುವುದಕ್ಕೆ ನಾಲ್ಕು ಜನ ಅಂತ ಒಳ್ಳೆಯ ಹುಡುಗಪ್ಪ ಇವರು ಅನ್ನುವಂತಹ ಹೇಳುವಂತಹ ಸಂದರ್ಭಗಳು ಬರುವುದಕ್ಕೆ ಈ ಕಾಲ ಅದ್ಭುತವಾಗಿರುತ್ತೆ. ಇನ್ನು ನಿಮ್ಮಲ್ಲಿರುವಂತಹ ಒಂದು ಜಾಣತನದಿಂದ, ತಿಳುವಳಿಕೆಯಿಂದ ಬಂದಿರುವಂತಹ ಸಮಸ್ಯೆಗಳು ಅದು ಯಾವುದೇ ಆಗಲಿ ಸುಲಭವಾಗಿ ಸರಳವಾಗಿ ಅದಕ್ಕೆ ಪರಿಷ್ಕಾರವನ್ನು ಹುಡುಕೊಳ್ತೀರಾ. ಎಂಥ ದೊಡ್ಡ ಸಮಸ್ಯೆ ಬಂದ್ರೂ, ಚಿಕ್ಕ ಪುಟ್ಟ ಸಮಸ್ಯೆಗಳಾದ್ರೂ ಯಾರ ಮೇಲೆ ಡಿಪೆಂಡ್ ಆಗದೆ, ಯಾರಿಗೂ ಹೇಳ್ಕೊಳ್ಳದೆ, ಯಾರ ಸಹಕಾರ ತಗೊಳ್ಳದೆ ನಿಮ್ಮಲ್ಲಿರುವಂತಹ ಸ್ವಯಂ ತಿಳುವಳಿಕೆಯಿಂದ ಅದನ್ನು ಈಸಿಯಾಗಿ ಸುಲಭವಾಗಿ ಪರಿಷ್ಕಾರ ಮಾಡೋದಕ್ಕೆ ಮಾರ್ಗಗಳನ್ನು ಕಂಡುಕೊಳ್ತೀರಾ. ಇನ್ನು ಇದೆಲ್ಲ ಪಾಸಿಟಿವಿಟಿಯಾಗಿ ಒಳ್ಳೆಯ ಧನಲಾಭ, ಆದಾಯದಲ್ಲಿ ಎಲ್ಲ ಚೆನ್ನಾಗಿರುತ್ತೆ. ಆದರೆ ಈಗ ಕೆಲವೊಂದು ವಿಷಯಗಳಲ್ಲಿ ನೀವು ಹುಷಾರಾಗಿರ್ಬೇಕು. ಯಾಕಂದರೆ ಈ ಗುರು ಬಂದು ನಿಮಗೆ ಧನ ಪಂಚಮಾಧಿಪತಿಯಾಗಿರುತ್ತಾರೆ ವೃಶ್ಚಿಕ ರಾಶಿಯವರಿಗೆ. ಆದ್ದರಿಂದ ಈ ಅಷ್ಟಮ ಸಂಚಾರ ಅನ್ನೋದು ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳಲ್ಲಿ ಈ ಇರುತ್ತೆ. ಮುಖ್ಯವಾಗಿ ಈ ವರ್ಷದ ಆರಂಭದಲ್ಲಿ ಅಥವಾ ಓದಿ ಹೋಗಿರುವಂತಹ ವರ್ಷ ಕೊನೆಯದಲ್ಲಿ ಕೆಲವೊಬ್ಬ ಈ ಕೆಲವೊಂದು ಈ ಅಷ್ಟಮ ಅರ್ಧಾಷ್ಟಮ ಶನಿಯಿಂದ ಆಗಿರ್ಬೋದು, ಈ ಮಾಡ್ತಾ ಇರುವಂತಹ ಉದ್ಯೋಗವನ್ನು ಕಳ್ಕೊಂಡಿರ್ಬೋದು, ಉದ್ಯೋಗದಿಂದ ದೂರ ಆಗಿರ್ಬೋದು. ಆದ್ದರಿಂದ ಇವರಿಗೆ ಕೆಲವೊಂದು ಸಮಸ್ಯೆಗಳು ಅಂದರೆ ಜೀವನವನ್ನು ನಡೆಸೋದಕ್ಕೆ ತುಂಬ ಕಷ್ಟಪಡಬೇಕಾಗಿರುವಂತಹ ಸಂದರ್ಭಗಳು ಬರುತ್ತೆ. ಮುಖ್ಯವಾದಾಗಿ ಅಷ್ಟಮದಲ್ಲಿರುವಂತಹ ಕೇತು ಸ ಸಂಚಾರ ಬರುವಷ್ಟೊತ್ತಿಗೆ ಇವರು ಮ್ಯಾಕ್ಸಿಮಮ್ ಎಲ್ಲರಂತೂ ಹೇಳ್ತಾ ಇಲ್ಲ, ಕೆಲವೊಂದು ವ್ಯಕ್ತಿಗಳು ಉದ್ಯೋಗ ಇಲ್ಲದೆ ಪರದಾಡ್ತಾ ಇರ್ಬೋದು, ಹೊಸ ಉದ್ಯೋಗಕ್ಕೋಸ್ಕರ ಹೊಸ ಉದ್ಯೋಗಗಳನ್ನು ಪ್ರಯತ್ನ ಮಾಡುತ್ತಾ. ಆದ್ದರಿಂದ ಅವರಿಗೆ ಕೆಲವೊಂದು ವಿಷಯಗಳಂದರೆ ಅಷ್ಟು ಈಸಿಯಾಗಿ ಮತ್ತೆ ಉದ್ಯೋಗ ಸಿಗಲ್ಲ, ತುಂಬ ಪರದಾ ಪರದಾಡಬೇಕಾಗುತ್ತೆ, ತುಂಬ ಪ್ರಯತ್ನಗಳು ಮಾಡಬೇಕಾಗಿರುತ್ತೆ, ತುಂಬ ವ್ಯಕ್ತಿಗಳನ್ನು ಕೇಳ್ಕೋಬೇಕಾಗಿರುತ್ತೆ. ಖಂಡಿತ ಸಿಗುತ್ತೆ, ಸಿಗೋಲ್ಲ ಅಂತಲ್ಲ, ಬಟ್ ಸಾಕಷ್ಟು ಪ್ರಯತ್ನ ಕಷ್ಟತರವಾಗಿರುತ್ತೆ. ಕೊಲೆ ಕೆಲವು ದಿನಗಳ ನಂತರ ನಿಮಗೆ ಉದ್ಯೋಗ ಪ್ರಾಪ್ತಿಯಾಗಿರುತ್ತೆ. ಮುಖ್ಯಾಂತರ ಕೆಲವೊಂದು ತೊಂದರೆಗಳು ಬೀಳ್ತೀರ, ಉದ್ಯೋಗ ಇಲ್ಲದೆ, ಇ ಎಮ್ ಐಗಳು ಕಟ್ಟೋಕ್ಕಾಗದೆ, ಅಥವಾ ಕೆಲವೊಂದು ಜವಾಬ್ದಾರಿಗಳನ್ನು ಪೂರೈಸೋಕ್ಕಾಗದೆ ಕೆಲವು ತೊಂದರೆಗಳು ಬಿದ್ದ ನಂತರ ನಿಮಗೆ ಆಟೋಮೆಟಿಕ್ಕಾಗಿ ಉದ್ಯೋಗ ಮತ್ತೆ ಬರುತ್ತೆ. ಇನ್ನು ಉದ್ಯೋಗ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಕೆಲಸ ಮಾಡುವಂತಹ ಪ್ರದೇಶಗಳಲ್ಲಿ ಒತ್ತಡ ಇರುತ್ತೆ, ಮೇಲಧಿಕಾರಿಗಳಿಂದ ಆಗಿರ್ಬೋದು ಅಥವಾ ಕೆಲಸ ಮಾಡುವಂತಹ ಈ ಕ್ವಾಂಟಿಟಿ ಪರಿಣಾಮ ಜಾಸ್ತಿ ಆಗ್ಬೋದು, ಈ ರೀತಿಯಿಂದ ಒತ್ತಡ ಅನ್ನೋದಿರುತ್ತೆ. ಇನ್ನು ನೀವು ಕೈ ಹಿಡಿದಿರುವಂತಹ ಕೆಲವು ಪ್ರಯತ್ನಗಳು, ಏನಾದರೂ ವ್ಯಾಪಾರ ಆಗಿರ್ಬೋದು, ವ್ಯವಹಾರಗಳಾಗಿರ್ಬೋದು, ಇದನ್ನು ಆರಂಭ ಮಾಡೋಣ, ಪ್ರಯತ್ನ ಮಾಡೋಣ ಅಂತ ಕೈ ಹಿಡಿದಂತಹ ಕೆಲವು ಪ್ರಯತ್ನಗಳು ನಿಂತೋಗುತ್ತೆ, ಮುಂದಕ್ಕೆ ಹೋಗಲ್ಲ. ಮತ್ತು ಆರೋಗ್ಯದಲ್ಲಿ ಕೆಲವೊಮ್ಮೆ ಅನಾರೋಗ್ಯ ಸೂಚನೆಗಳು ಕಾಣಿಸೋದಕ್ಕೆ ಕಾರಣ ಆಗುತ್ತೆ. ಮತ್ತು ಖರ್ಚುಗಳು ಜಾಸ್ತಿ ಆಗುತ್ತೆ, ಅದು ಅವಶ್ಯಕವಾಗಿರ್ಬೋದು, ಅನಾವಶ್ಯಕವಾಗಿರ್ಬೋದು. ಖರ್ಚುಗಳು ಜಾಸ್ತಿ ಮಾಡುವುದಕ್ಕೆ ಈ ಅಷ್ಟಮದಲ್ಲಿರುವಂತಹ ಕ ಗುರು ಕಾರಕರ್ತವಾಗಿರ್ತಾರೆ. ಅದಕ್ಕಾಗಿ ನೀವು ಮುಖ್ಯವಾಗಿ ಆರೋಗ್ಯದಲ್ಲಿ ಮಾಡುವಂತಹ ಖರ್ಚುಗಳಲ್ಲಿ ತುಂಬ ಹುಷಾರಾಗಿರಬೇಕಾಗಿರುತ್ತೆ ಈ ಅಷ್ಟಮದಲ್ಲಿ ಗುರು ಸಂಚಾರ ಮಾಡೋದ್ರಿಂದ. ಇನ್ನು ಸಂತಾನದ ಬಗ್ಗೆ ಸ್ವಲ್ಪ ಚಿಂತೆ, ಆತಂಕ ಅನ್ನೋದಿರುತ್ತೆ. ಅವರ ವಿದ್ಯಾಭ್ಯಾಸವಾಗಿರ್ಬೋದು ಅಥವಾ ಅವರಿಂದ ಅವರ ಆರೋಗ್ಯದಲ್ಲಿ ಸಮಸ್ಯೆಗಳು, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಸ್ವಲ್ಪ ಆತಂಕವು ಉಂಟಾಗುವುದಕ್ಕೆ ಕಾರಣಕರ್ತರಾಗುತ್ತೆ. ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಪರೀಕ್ಷೆ ಇಟ್ಟಿರೋ ಥರ, ಒಂದು ತಾಳ್ಮೆಗೆ ಪರೀಕ್ಷೆ ಇಟ್ಟಿರೋ ಥರ, ನಿಮ್ಮಲ್ಲಿರುವಂತಹ ಒಂದು ಶಕ್ತಿಗೆ ಪರೀಕ್ಷೆ ಇಟ್ಟಿರೋ ಥರ ಕೆಲವೊಂದು ಆತಂಕಗಳನ್ನೋದು ಉಂಟಾಗ್ತಾ ಇರುತ್ತೆ. ಆದರೆ ಅಕ್ಟೋಬರ್ ಹದಿನೆಂಟರಂದು ಈ ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಸಂಚಾರ ಮಾಡ್ತಾ ಇರುವಂತಹ ಸಂದರ್ಭದಿಂದ ಇವರಿಗೆ ಅಂದರೆ ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ನವಮ ಸ್ಥಾನ ಭಾಗ್ಯಸ್ಥಾನದಲ್ಲಿ ಗುರು ಸಂಚಾರ ಈ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದರವರೆಗೂ ಯಾವ ರೀತಿ ಇರುತ್ತೆ ಅಂದರೆ ಅದ್ಭುತವಾದಂತಹ ಯೋಗ, ಧನಯೋಗ, ಅದೃಷ್ಟ ಯೋಗ, ಒಂದು ರಾಜಯೋಗ ಅನ್ನುವ ರೀತಿಯಲ್ಲಿ ಇವರ ಕೆಲಸಗಳೆಲ್ಲ ಮುಂದಕ್ಕೆ ಸಾಗುತ್ತೆ. ಹಾಗಾದರೆ ಭಾಗ್ಯಸ್ಥಾನದಲ್ಲಿ ಎಷ್ಟು ತಿಂಗಳಿರ್ತಾರೆ? ಅಕ್ಟೋ ಅಕ್ಟೋಬರ್ ಹದಿನೆಂಟರಿಂದ ನವೆಂಬ ಡಿಸೆಂಬರ್ ಐದರವರೆಗೂ ಒಂದು ನಲವತ್ತಾರು ನಲವತ್ತು ಐವತ್ತು ದಿನಗಳ ಕಾಲ ಸುಮಾರು ಇರುವಂಥ ಸಂದರ್ಭದಲ್ಲಿ ಇವರಿಗೆ ಅದ್ಭುತವಾದಂತಹ ವಿಷಯಗಳಾಗುತ್ತೆ. ಆಕಸ್ಮಿಕವಾಗಿ ಅಧಿಕ ಮೊತ್ತದಲ್ಲಿ ಧನಯೋಗ ಅನ್ನೋದು ಉಂಟಾಗುತ್ತೆ. ನೀವು ಕೈ ಹಿಡಿರುವಂತಹ ಕೆಲಸ ಕಾರ್ಯಗಳಲ್ಲಿ ಹಾಗೂ ಅದ್ಭುತವಾದಂತಹ ಯಶಸ್ಸು ಸಿಗುತ್ತೆ. ಉದ್ಯೋಗ ಅವಕಾಶಗಳು ನಿಮ್ಮಲ್ಲಿರುವಂತಹ ಸಾಮರ್ಥ್ಯಕ್ಕೆ, ಪ್ರತಿಭೆಗೆ, ಈ ಅನುಭವಕ್ಕೆ ತಕ್ಕಂತೆ ಅದ್ಭುತವಾದಂತಹ ಉದ್ಯೋಗ ಅವಕಾಶಗಳು ಸಿಗುತ್ತೆ. ಮತ್ತು ಮುಖ್ಯವಾಗಿ ಈ ಸಂದರ್ಭದಲ್ಲಿ ವಿದೇಶಿಯಾನ ಮಾಡುವಂತಹ ಯೋಗ, ವಿದೇಶಿ ಯೋಗ, ವಿದೇಶಿಯಾನದ ಪ್ರಾಪ್ತಿ ಅನ್ನೋದು ಈ ಅವಧಿ ಈ ಅವಧಿಯಲ್ಲಿ ಮಾಡಬಹುದು. ಇನ್ನು ಡಿಸೆಂಬರಿಂದ ಈ ಆದಾಯವನ್ನು ಸಸ್ಟೈನ್ ಅಂದರೆ ಅಷ್ಟವರೆಗೂ ನೀವು ಈ ಸಾಲಗಳೆಲ್ಲ ತೀರಿಸ್ಕೊಂಡು ಕಮಿಟ್ಮೆಂಟ್ಗಳೆಲ್ಲ ಮಾಡಿಕೊಂಡು ಒಂದು ಸುಸ್ಥಿರವಾಗಿ ಸ್ಟೆಬಿಲಿಟಿ ಅನ್ನೋದಿರುತ್ತೆ. ಖಂಡಿತ ನನಗಿಷ್ಟು ಆದಾಯ ಬರುತ್ತೆ, ಯಾವುದೇ ರೀತಿ ಚಿಂತೆ ಇಲ್ಲದೆ ನಾನು ನನ್ನ ಜೀವನ ಮಾಡಬೇಕು ಅನ್ನುವಂತಹ ಒಂದು ಸಸ್ಟೈನಬಿಲಿಟಿ, ಒಂದು ಸೆಕ್ಯೂರಿಟಿ ಅನ್ನೋದು ಫಿನಾನ್ಷಿಯಲ್ ಸಿಸ್ಟಮಲ್ಲಿ ನಿಮಗೆ ಆಗಿ ಬರ್ತಾ ಇರುತ್ತೆ. ಇನ್ನು ವ್ಯಾಪಾರಸ್ಥರಿಗಾದರೆ ಅದ್ಭುತವಾದಂತಹ ಲಾಭಗಳನ್ನು ವ್ಯಾಪಾರಗಳಲ್ಲಿ ಪಡೆಯೋದಕ್ಕೆ. ಇನ್ನು ಮುಖ್ಯವಾಗಿ ಕೆಲವರಿಗೆ ಈ ಆರ್ಕಿಯಾಲಜಿ, ಪುರಾತತ್ವಶಾಸ್ತ್ರವಾಗಿರ್ಬೋದು, ಸೈಕಾಲಜಿ, ಈ ಜೋ ಈ ಮಾನಸಿಕ ಶಾಸ್ತ್ರವಾಗಿರ್ಬೋದು, ಆಸ್ಟ್ರಾಲಜಿ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅತ್ಯಧಿಕವಾಗಿ ಕೃಷಿ ಮಾಡುವುದಕ್ಕೆ, ಅದರಲ್ಲಿ ಪರಿಶೋಧನೆ ಮಾಡುವುದಕ್ಕೆ, ಅದರಲ್ಲಿ ತಮ್ಮ ಪ್ರಾವೀಣ್ಯ ಸಾಮರ್ಥ್ಯವನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಅದ್ಭುತವಾದಂತಹ ಕಾಲ ಅಂತಲೇ ಹೇಳ್ಬೋದು. ಈ ರೀತಿ ವಿಷಯಗಳಲ್ಲಿ ಏನಾದರೂ ಆಸಕ್ತಿ ಇರುವಂತಹ ಜಾತಕರು ಅಥವಾ ಈ ವೃಶ್ಚಿಕ ರಾಶಿ ಜಾತಕರು ತಮ್ಮ ಜ್ಞಾನವನ್ನು ವೃತ್ತಿಯಾಗಿ ಪಡೆಯುವಂತಹ, ಸ್ಟೆಬಿಲಿಟಿ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಕಾಲ ಆಗಿರುತ್ತೆ.
ಇನ್ನು ಹಣಕಾಸಿನ ವಿಷಯಗಳಲ್ಲಿ ಸಾಕಷ್ಟು ವೃದ್ಧಿ ಇರುತ್ತೆ. ಯಾವುದೇ ರೀತಿ ಹಣಕಾಸಿನ ತೊಂದರೆ ಇರಲ್ಲ. ಇನ್ನೇನಾದರೂ ನೀವು ಪಾರ್ಟ್ನರ್ಶಿಪ್ ವ್ಯವಹಾರಗಳು ಮಾಡ್ತಾ ಇದ್ದರೆ ಅದ್ಭುತವಾದಂತಹ ಲಾಭಗಳನ್ನು ತಂದುಕೊಡುತ್ತೆ. ನಿಮ್ಮ ಹಣಕಾಸಿನ ವಿಷಯಗಳಲ್ಲಿ ಹೂಡಿಕೆ ಮಾಡೋಳು ಮಾಡೋದಕ್ಕೆ, ಯಾವುದಾದ್ರೂ ವ್ಯಾಪಾರದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಅಥವಾ ಸ ಫಿಕ್ಸ್ಡ್ ಡಿಪಾಸಿಟ್ ಯಾವುದೇ ಒಂದು ಹೂಡಿಕೆಗಳು ಮಾಡುವುದಕ್ಕೆ, ಉಳಿತಾಯಕ್ಕೆ ಅದ್ಭುತವಾದಂತಹ ಕಾಲ ಅಂತಾನೆ ಹೇಳ್ಬಹುದು. ಯಾಕಂದರೆ ಈ ಗುರು ಯಾವಾಗಲೂ ಕೂಡ ವೃಶ್ಚಿಕ ರಾಶಿಯವರಿಗೆ ದ್ವಿತೀಯ ಸ್ಥಾನವನ್ನು, ದ್ವಾದಶ ಸ್ಥಾನವನ್ನು, ದ್ವಾಶ ದ್ವಾದಶ ಅಂದರೆ ವ್ಯಯಸ್ಥಾನವನ್ನು ಮತ್ತು ಚತುರ್ಥ ಸ್ಥಾನವನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ ಮುಖ್ಯವಾಗಿ. ಆದ್ದರಿಂದ ಏನಂದರೆ ಅನಾವಶ್ಯಕವಾಗಿ ಕೆಲವೊಮ್ಮೆ ಖರ್ಚುಗಳು ಮಾಡುವಂತಹ ಸಾಧ್ಯತೆ ಇರುತ್ತೆ. ಅವಶ್ಯಕತೆ ಇರಲ್ಲ, ಬಟ್ ಅಂತಹ ಸಂದರ್ಭಗಳಲ್ಲಿ ಅನಾವಶ್ಯಕ ಖರ್ಚುಗಳು ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಇಂತಹ ಸಂದರ್ಭದಲ್ಲಿ ಈ ಅವಧಿಯಲ್ಲಿ ವಿದೇಶಿ ಯೋಗ, ವಿದೇಶಿ ಯಾನವನ್ನು ಮಾಡುವಂತಹ ಅವಕಾಶಗಳು ನಿಮಗೆ ಆಗುತ್ತೆ. ಇನ್ನು ಆಕಸ್ಮಿಕವಾಗಿ ಬಂದ ಕೆಲವೊಂದು ಸಂದರ್ಭಗಳಲ್ಲಿ ದೊಡ್ಡ ಮೊತ್ತದಲ್ಲಿ ನಿಮಗೆ ಹಣ ಕೈ ಸೇರುವಂತಹ, ಅಂದರೆ ಬಂದಿರುವಂತಹ ಹಣವನ್ನು ಯಾವ ರೀತಿ ಕಾಪಾಡ್ಕೊಳ್ತೀರಾ, ಯಾವ ರೀತಿ ಸೇವಿಂಗ್ ಮಾಡ್ಕೊಳ್ತೀರಾ, ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ತೀರಾ ಅದು ನಿಮಗೆ ಬಿಟ್ಟಿದ್ದು. ಆದರೆ ಈ ಸಂದರ್ಭದಲ್ಲಿ ನಿಮಗೆ ಆಕಸ್ಮಿಕವಾಗಿ ಕೆಲವೊಂದು ಮೂಲೆಗಳಿಂದ ಧನಾದಾಯ ಅಥವಾ ಧನಾಗಮನ ಅನ್ನೋದು ಗೋಚಾರವಾಗ್ತಾ ಇದೆ. ಮುಖ್ಯವಾಗಿ ನಿಮ್ಮ ಇನ್ಲಾಸ್ ಫ್ಯಾಮ್ಲಿಯಿಂದ, ಅತ್ತೆ ಮಾಮ ಅತ್ತೆ ಮಾವಂದಿರ ಮನೆಗಳಿಂದ, ಇನ್ಲಾಸ್ ಫ್ಯಾಮ್ಲಿಯಿಂದ ಕೆಲವೊಂದು ಈ ವಾರಸತ್ವ ಆಸ್ತಿಗಳ ಬಗ್ಗೆ ಸಿಹಿ ಸುದ್ದಿಗಳನ್ನು ಕೇಳುವಂತಹ, ಆದಾಯವನ್ನು ಹೆಚ್ಚಳ ಮಾಡಿಕೊಳ್ಳಲು ಅವರ ಸಹಕಾರ ಕೊಡುವಂತಹ ವಿಷಯಗಳು ನಿಮ್ಮ ಜೀವನದಲ್ಲಿ ಈ ವರ್ಷ ಬರುತ್ತೆ. ನೀವು ಮಾಡುವಂತಹ ವ್ಯವಹಾರಗಳಲ್ಲಾಗಿರ್ಬೋದು, ಆಸ್ತಿಯನ್ನು ವೃದ್ಧಿ ಮಾಡುವಂತಹ ವಿಷಯಗಳಲ್ಲಾಗಿರ್ಬೋದು, ಈ ಮುಖ್ಯವಾಗಿ ಯಾವುದಾದ್ರೂ ಹೊಸ ಆಸ್ತಿಯನ್ನು ಗೃಹ ನಿರ್ಮಾಣ ಆ ರೀತಿ ಏನಾದರೂ ಮಾಡಬೇಕಂದ್ರೆ ನಿಮ್ಮ ಬಂಧುಗಳಂದರೆ ರಿಲೇಟಿವ್ ಸಹಕಾರ ಆಗಿರ್ಬೋದು, ಅತ್ತೆ ಮಾವಂದರ ಸಹಕಾರ ಆಗಿರ್ಬೋದು, ನಿಮ್ಮ ಕೈ ಹಿಡಿತಾರೆ. ಖಂಡಿತವಾಗಿ ಅವರಿಂದ ಬರುವಂತಹ ಒಂದು ಉತ್ತಮವಾದಂತಹ ಒಂದು ಸಹಕಾರ ನಿಮಗೆ ಕೈ ಹಿಡುವ ಪ್ರಯತ್ನಗಳಲ್ಲಿ ಅದ್ಭುತವಾಗಿ ಸಹಕಾರ ಮಾಡ್ತಾರೆ. ಇಂತಹ ವಿಷಯಗಳು ಅನುಕೂಲವಾಗಿರುತ್ತಾರೆ. ನಿಮ್ಮ ಜೀವನದಲ್ಲಿ ಒಳ್ಳೆಯ ವೃದ್ಧಿಯನ್ನು ಗಳಿಸಬಹುದು. ಇನ್ನು ಅಕ್ಟೋಬರ್ ಹದಿನೆಂಟರ ನಂತರ ಹೇಳಿದ್ದೇನೆ, ಈ ಗುರು ಮಹಾಶಯ ಕಟಕಕ್ಕೆ ಹೋಗ್ತಾರೆ ಅಂತ. ಯಾವುದೇ ಕೈ ಯಾವುದೇ ಕೆಲಸ ಇಟ್ಕೊಂಡ್ರೂ ಅದರಲ್ಲಿ ಯಶಸ್ಸನ್ನು ಪಡೆಯಬಹುದು. ಏನಾದರೂ ಇಂದಿನ ದಿನಗಳಲ್ಲಿ ಕೋರ್ಟ್ ಕೇಸ್ ವ್ಯವಹಾರಗಳಂತ ಬಂದಾಗ ಅಂದ ಅದೆಲ್ಲವೂ ನಿಮಗೆ ಅನುಕೂಲವಾಗಿರುತ್ತೆ. ನಿರುದ್ಯೋಗಿಗಳಿಗೆ ಅದ್ಭುತವಾದ ಉನ್ನತವಾದಂತಹ ಒಂದು ಮ್ಯಾನೇಜ್ಮೆಂಟ್ ಪೊಸಿಷನ್ನಲ್ಲಿರುವಂತಹ ಒಳ್ಳೆಯ ಹುದ್ದೆಯಿಂದ ಜವಾಬ್ದಾರಿಯುತ ಒಳ್ಳೆಯ ಉದ್ಯೋಗವನ್ನು ಪಡೆಯ ಪಡೆಯುವಂತಹ ಅವಕಾಶ, ಒಳ್ಳೆಯ ಜವಾಬ್ದಾರಿಗಳಿರುತ್ತೆ. ಈ ಪ್ರಯಾಣಗಳು ಜಾಸ್ತಿ ಇರುತ್ತೆ ವೃತ್ತಿ ಉದ್ಯೋಗಗಳ ಮೇಲೆ. ಮುಖ್ಯವಾಗಿ ಸಾಕಷ್ಟು ಪ್ರಯಾಣಗಳು ಮಾಡುವಂತಹ ಯೋಗ. ಈ ಯುಗವನ್ನು ಅಂದರೆ ಅಕ್ಟೋಬರ್ಲಿಂದ ಡಿಸೆಂಬರ್ವರೆಗೂ ಒಂದು ಸ್ವರ್ಣ ಯುಗ ಅನ್ನುವ ರೀತಿಯಲ್ಲಿ ನಿಮ್ಮ ಕಾಲ ಬದಲಾಗುತ್ತೆ. ನಾ ಹಣಕಾಸಿನ ವಿಷಯಗಳಲ್ಲಿ ಹುಷಾರಾಗಿರಬೇಕು. ಯಾರಿಗಾದರೂ ಸಾಲ ಕೊಡೋದಾಗಿರಲಿ ಅಥವಾ ಈ ಶಾರ್ಟ್ಕಟ್ಲಿಂದ ಜಾಸ್ತಿ ಅಮೌಂಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಶಾರ್ಟ್ಕಟ್ ವಿಧಾನಗಳು, ಬೆಟ್ಟಿಂಗ್ಗಳು ಅಥವಾ ಈ ರೀತಿ ವಿಷಯಗಳು ಮುಖಾಂತರ ನೀವೇನಾದರೂ ಕೈ ಹಾಕಿದ್ರೆ ಹಣಕಾಸಿನ ನಷ್ಟ ಆಗ್ಬೋದು. ಆರೋಗ್ಯದ ಬಗ್ಗೆ ಗಮನವಿರಲಿ. ಯಾಕಂದರೆ ಗುರು ಅಷ್ಟಮದಲ್ಲಿರುವಂತಹ ಸಂದರ್ಭಗಳಲ್ಲಿ ಕೆಲವೊಮ್ಮೆ ಅನಾವಶ್ಯಕವಾದಂತಹ ಪ್ರಯಾಣಗಳು ಮಾಡೋದಕ್ಕೆ, ಅಧಿಕವಾಗಿ ಶ್ರಮ ಅಂದರೆ ಕಷ್ಟಪಡೋದಕ್ಕೆ, ಹಾರ್ಡ್ ವರ್ಕ್ ಮಾಡೋದಕ್ಕೆ, ಅರಿಷ್ಟಗಳು, ಧನ ನಷ್ಟ ಆಗುವುದಕ್ಕೆ ಈ ರೀತಿ ವಿಷಯಗಳು ನಡೀತಾ ಇರುತ್ತೆ. ಆದ್ದರಿಂದ ನಿಮ್ಮ ಹಣಕಾಸಿನ ಸ್ಥಿತಿ, ಆರೋಗ್ಯ ಸ್ಥಿತಿ ಎರಡನ್ನೂ ಕಾಪಾಡಿಕೊಳ್ಳುತ್ತಾ ಕುಟುಂಬ ಜೀವನದ ಮೇಲೆ ಶ್ರದ್ಧೆ ಇಡಬೇಕಾಗಿರುತ್ತೆ. ಯಾವುದೇ ಕೆಲಸ ಮಾಡಿದ್ರೂ ಸ್ವಲ್ಪ ಯೋಚನೆ ಮಾಡಿ ನೀವು ನಿರ್ಧಾರಗಳನ್ನು ಕೈ ತಗೊಳ್ಳೋ ತಗೋಬೇಕಾಗಿರುತ್ತೆ. ಕೆಲವೊಮ್ಮೆ ಈ ಹಣಕಾಸಿನ ಸಮಸ್ಯೆಗಳು ಬಂದ್ರೂ ಯಾವುದೋ ಒಂದು ರೂಪಾಂತರ ನಿಮಗೆ ಹಣಕಾಸಿನ ಅವಶ್ಯಕತೆಗಳೆಲ್ಲ ಆಗುತ್ತೆ. ಮುಖ್ಯವಾಗಿ ಆರೋಗ್ಯದಲ್ಲಿ ಈ ವರ್ಷ ವೃಶ್ಚಿಕ ರಾಶಿಯವರು ಗುರು ಅಷ್ಟಮದಲ್ಲಿರುವ ಕಾರಣದಿಂದ ಎಲ್ಲವೂ ಫಿಸಿಕಲ್ ಎಲ್ಲ ಮಾನಸಿಕವಾಗಿ ಮಾನಸಿಕ ಒತ್ತಡ ಆಗಿರ್ಬೋದು, ಆಂಗ್ಸೈಟಿ ಆಗಿರ್ಬೋದು, ರಕ್ತದ ಒತ್ತಡ ಆಗಿರ್ಬೋದು, ಈ ಲಂಗ್ ಇನ್ಫೆಕ್ಷನ್ ಆಗಿರ್ಬೋದು, ಈ ರೀತಿ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಹುಷಾರಾಗಿರಬೇಕಾಗಿರುತ್ತೆ. ಮುಖ್ಯವಾಗಿ ಈ ಏನಾದರೂ ಕೆಲವು ಸೂಚನೆಗಳು ಕಂಡ ತಕ್ಷಣ ಡಾಕ್ಟರ್ ಪರ್ಯವೇಕ್ಷಣೆಯಲ್ಲಿ ಮೆಡಿಕೇಷನ್ ಯೂಸ್ ಮಾಡುವ ಮುಖಾಂತರ, ಯೋಗ, ಧ್ಯಾನ ಮತ್ತು ಜಪ ತಪಾದಿಗಳು ಮಾಡುವ ಮುಖಾಂತರ ಈ ಗುರು ಅನುಗ್ರಹಕ್ಕೋಸ್ಕರ ಪ್ರತಿ ಗುರುವಾರವೂ ನೀವು ಮುಖ್ಯವಾಗಿ ಈ ಗುರುರಾಯರ ದರ್ಶನ ಅಥವಾ ಶ್ರೀ ದತ್ತಾತ್ರೇಯ ದರ್ಶನ ಪಡೋದು, ಈ ಗುರುಪಾರಾಯಣ ಮಾಡೋದು, ಈ ರೀತಿ ಮಾಡೋದ್ರಿಂದ ಗುರುಬಲ ಅನ್ನೋದು ಜಾಸ್ತಿ ಆಗುತ್ತೆ, ಶುಭ ಫಲ ಫಲಗಳನ್ನು ನೀಡ್ತಾ ಇರ್ತಾರೆ. ಮುಖ್ಯವಾಗಿ ಈ ಈ ಪಂಚಧಾನ್ಯಗಳ, ಮುಖ್ಯವಾಗಿ ಈ ಮೂಗಜೀವಿಗಳಿಗೆ ಆಹಾರವಾಗಿ ನೀವು ಏನಾದರೂ ಆಹಾರವನ್ನು ಕೊಡುವಂತಹ, ಈಗ ನಾಯಿಗೆ ಏನಾದರೂ ಬ್ರೆಡ್ಡು, ಬಿಸ್ಕೆಟ್ ಈ ರೀತಿ ಕೊಡುವುದರಿಂದ ಹಸುವಿಗೆ ಅಂದರೆ ಮೂಗ ಪ್ರಾಣಿಯ ಹಸುವಿಗೆ ಆಹಾರ ನೀಡುವುದರಿಂದ ಧಾನ್ಯಗಳು, ನವಧಾನ್ಯಗಳನ್ನು ನೆನೆಸ್ಬಿಟ್ಟು ಅದನ್ನು ಆಹಾರವಾಗಿ, ಮುಖ್ಯವಾಗಿ ಗೋಮಾತೆಗೆ ಆಹಾರವಾಗಿ ನೀಡುವುದರಿಂದ ನಿಮಗೆ ಸಾಕಷ್ಟು ಶುಭ ಫಲಗಳು ಉಂಟಾಗುತ್ತೆ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.